ಹಾಯ್ ಫ್ರೆಂಡ್ಸ್, ನಾನು ನಮ್ಮ ಜೀವನದ ಬೆಳಗಿನ ಹವ್ಯಾಸಗಳು ಹೇಗಿರಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ದಯವಿಟ್ಟು ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ. ನಿಮಗೇನಾದರೂ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಅಭ್ಯಾಸ ಅಂದರೆ ಬೆಳಗ್ಗೆ ನಾವು ಬೇಗ ಏಳುವ ಅಭ್ಯಾಸವನ್ನು ಮಾಡ್ಕೋಬೇಕು. ಇದು ನಮಗೆ ಮುಂದಿನ ಕೆಲಸವನ್ನು ಮಾಡಲು ಹೆಚ್ಚು ಹೆಚ್ಚು ಸಮಯವನ್ನು ನೀಡುತ್ತೆ ಮತ್ತು ಇದರಿಂದ ಮನಸ್ಸು ಶಾಂತವಾಗಿರುತ್ತೆ, ಶಾಂತವಾಗಿ ಕೆಲಸವನ್ನು ಮಾಡಲು ಸಹಾಯ ಮಾಡುತ್ತೆ. ಇತ್ತೀಚಿನ ದಿನಗಳಲ್ಲಿ ನಾವು ತುಂಬ ಲೇಟಾಗಿ ಮಲಗೋದು, ಲೇಟಾಗಿ ಏಳೋದು ಒಂದು ಅಭ್ಯಾಸ ಆಗಿಬಿಟ್ಟಿದೆ. ಇದನ್ನು ನಾವು ತಪ್ಪಿಸ್ಕೋಬೇಕು. ಇಲ್ಲ ಅಂತಂದರೆ ನಮ್ಮ ಮಾಡುವ ಮುಂದಿನ ಕೆಲಸ ಎಲ್ಲ ಅವತ್ತಿನ ದಿನದಲ್ಲಿ ತುಂಬ ಗಡಿಬಿಡಿಯಲ್ಲಿ ಸಾಗುತ್ತೆ. ಇದರಿಂದ ಮನಸ್ಸು ತುಂಬಾ ಒತ್ತಡಕ್ಕೊಳಗಾಗುತ್ತೆ, ಮನಸ್ಸು ತುಂಬ ಗೊಂದಲದಲ್ಲಿರುತ್ತೆ. ಆದಷ್ಟು ನಾವು ಸೂರ್ಯ ಉದಯಿಸುವ ಮೊದಲೇ ಎದ್ದೇಳುವ ಅಭ್ಯಾಸವನ್ನು ಮಾಡ್ಕೋಬೇಕು. ಇನ್ನು ಎರಡನೇ ಅಭ್ಯಾಸ ಎಂದರೆ ನಾವು ಎದ್ದ ತಕ್ಷಣ ಸ್ವಲ್ಪ ನೀರನ್ನು ಕುಡಿಬೇಕು. ಇದು ನಮ್ಮ ದೇಹವನ್ನು ಹೈಡ್ರೇಟ್ ಮಾಡುತ್ತೆ ಮತ್ತು ಮೆಟಬಾಲಿಸಮ್ ಅನ್ನು ಉತ್ತೇಜಿಸುತ್ತೆ. ಇನ್ನು ಮುಂದಿನ ಅಭ್ಯಾಸ ಎಂದರೆ ಸ್ಟ್ರೆಚಿಂಗ್ ಅಥವಾ ಯೋಗವನ್ನು ಮಾಡಬೇಕು. ಇದರಿಂದ ನಮ್ಮ ಮನಸ್ಸು ಲವಲವಿಕೆಯಿಂದ ಕೂಡಿರುತ್ತೆ, ರಕ್ತ ಸಂಚಾರ ಮತ್ತು ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಇನ್ನು ಮುಂದಿನ ಅಭ್ಯಾಸ ಯಾವುದಂದರೆ ಆಳವಾದ ಉಸಿರಾಟ ಅಥವಾ ಧ್ಯಾನಾಭ್ಯಾಸವನ್ನು ಮಾಡಬೇಕು. ಇದರಿಂದ ಒತ್ತಡ ಕಡಿಮೆಯಾಗಿ ಮನಸ್ಸು ಶಾಂತವಾಗಿರುತ್ತೆ ಮತ್ತು ಶ್ವಾಸಕೋಶದ ಕಾಯಿಲೆ ಯಾವುದಾದರೂ ಇದ್ದರೆ ಅದು ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ. ಐದನೇ ಅಭ್ಯಾಸದ ಬಗ್ಗೆ ಮಾತಾಡೋದಾದರೆ ನಡೆಯೋದು ಅಥವಾ ಹಗುರವಾಗಿ ವ್ಯಾಯಾಮವನ್ನು ಮಾಡೋದು. ಇದರಿಂದ ಸ್ನಾಯುಗಳು ಚುರುಕಾಗಿ ಹೃದಯದ ಆರೋಗ್ಯವನ್ನು ಕಾಪಾಡೋದಕ್ಕೆ ನಮಗೆ ಸಹಾಯ ಮಾಡುತ್ತೆ. ಆರನೇ ಅಭ್ಯಾಸ ಅಂದರೆ ಆರೋಗ್ಯಕರ ಉಪಹಾರವನ್ನು ತಿನ್ನೋದು. ಇದರಿಂದ ದೇಹಕ್ಕೆ ಶಕ್ತಿ, ಚೈತನ್ಯ ಮತ್ತು ಪೋಷಕಾಂಶಗಳು ದೊರೆಯುತ್ತವೆ. ಏಳನೇ ಅಭ್ಯಾಸ ಅಂದರೆ ಎದ್ದ ತಕ್ಷಣ ಮೊಬೈಲ್ ಬಳಕೆಯನ್ನು ತಪ್ಪಿಸಬೇಕು. ಇದು ಗಮನವನ್ನು ಕೇಂದ್ರೀಕರಿಸಲು ಮತ್ತು ಶಾಂತವಾಗಿರಲು ಸಹಾಯ ಮಾಡುತ್ತದೆ ಮತ್ತು ಬೆಳಗಿನ ಎಷ್ಟೋ ಸಮಯ ಉಳಿತಾಯವಾಗುತ್ತೆ. ನಾವೆಲ್ಲ ಇತ್ತೀಚಿನ ದಿನಗಳಲ್ಲಿ ಈ ತಪ್ಪನ್ನು ತುಂಬ ಮಾಡ್ತಾ ಇದ್ದೀವಿ. ಇದರಿಂದ ಮುಂದೆ ನಾವೇ ಪಶ್ಚಾತ್ತಾಪ ಪಡಬೇಕಾಗಿರೋ ದಿನಗಳೇನು ತುಂಬ ದೂರ ಇಲ್ಲ. ಆದ್ದರಿಂದ ಈ ಬಳಕೆಯನ್ನು ಕಡಿಮೆ ಮಾಡಿ ನಮ್ಮ ಮುಂದಿನ ಕೆಲಸಗಳು ಏನಿರುತ್ತೆ ಅನ್ನೋದರ ಬಗ್ಗೆ ನಾವು ಗಮನ ಹರಿಸ್ಬೇಕು. ಎಂಟನೇ ಅಭ್ಯಾಸ ಅಂದರೆ ದಿನದ ಯೋಜನೆಯನ್ನು ಮಾಡಿ ಇಟ್ಟುಕೊಳ್ಬೇಕು. ಅಂದರೆ ಆವತ್ತಿನ ದಿನ ನಾವು ಏನೇನು ಕೆಲಸ ಮಾಡಬೇಕಾಗಿರುತ್ತೆ ಅದನ್ನೆಲ್ಲ ಒಂದು ಲಿಸ್ಟ್ ಮಾಡಿ ಇಟ್ಕೋಬೇಕು. ಇದರಿಂದ ನಮ್ಮ ಸಮಯ ತುಂಬ ಅಂದರೆ ತುಂಬಾ ಉಳಿತಾಯ ಆಗುತ್ತೆ ಮತ್ತು ಒತ್ತಡವನ್ನು ಕಡಿಮೆ ಮಾಡುತ್ತೆ. ನಮ್ಮ ಕೆಲಸಗಳು ಬೇಗ ಬೇಗ ಮುಗಿಯಲು ಸಹಾಯ ಮಾಡುತ್ತೆ.
ಇನ್ನೊಂದು ಮಹತ್ವವಾದ ಅಭ್ಯಾಸ ಎಂದರೆ ನಾವು ಸೂರ್ಯನ ಬೆಳಕನ್ನು ಪಡಿಬೇಕು. ಇದರಲ್ಲಿ ವಿಟಮಿನ್ ಡಿ ಇರುತ್ತೆ. ಇದು ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಕ್ಯಾಲ್ಶಿಯಮನ್ನು ನೀಡುತ್ತೆ ಮತ್ತು ನಮ್ಮ ಮನಸ್ಸನ್ನು ಉತ್ತಮಗೊಳಿಸುತ್ತೆ. ಕೊನೆಯ ಅಭ್ಯಾಸ ಅಂದರೆ ನಮ್ಮ ಪರ್ಸ್ನಲ್ ಹೈಜೀನನ್ನು ಕಾಪಾಡ್ಕೊಳ್ಳೋದು. ಬೆಳಗ್ಗೆ ಎದ್ದ ತಕ್ಷಣ ಹಲ್ಲು ತಿಕ್ಕೋದು, ಸ್ನಾನ ಮಾಡೋದು, ಚರ್ಮದ ಆರೈಕೆ ಮಾಡ್ಕೊಳ್ಳೋದು ಇತ್ಯಾದಿ ಸ್ವಚ್ಛತೆಯನ್ನು ಮಾಡ್ಕೊಳ್ಳೋದು. ಇದರಿಂದ ನಮ್ಮ ಆತ್ಮವಿಶ್ವಾಸ ಕೂಡ ಹೆಚ್ಚಾಗುತ್ತೆ ಮತ್ತು ನಮ್ಮ ದೇಹ ಕೂಡ ಉಲ್ಲಾಸದಿಂದ. ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇದೇ ಥರ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲ್ಗೆ ಇಂದೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.